ತೌಸಂಡ್ ಸಿಕ್ಸ್ ಹದಿನಾರು ಮೀಟರ್. ಫಸ್ಟ್ ಎಕ್ಸಲೆಂಟ್ ಎಷ್ಟು ಹೊಡೆದಾನ ಪ್ರಕಾಶ? ಕರೆಕ್ಟ್ ಐದು ನಿಮಿಷ. ಎಷ್ಟು? ಐದು ನಿಮಿಷ. ಜೋರಾಗಿ ಕ್ಲಾಸ್ ಕೊಡ್ಬೇಕು, ಜೋರಾಗಿ. ಸೊ ಪ್ರತಿಯೊಬ್ರು ಪ್ರತಿಯೊಬ್ರು ಕಾಂಪಿಟೇಟರ್ ಏನದಿರಲ್ಲ ಇಲ್ಲಿ ಅಗ್ನಿವೀರ ಭರ್ತಿ ಓಡೋರು ಪ್ರತಿ ಲ್ಯಾಪ್ನು ಇಂಪಾರ್ಟೆಂಟ್ ಆಗಿರ್ತದ. ಟೈಮಿಂಗ್ ಏಳು ಕಡೆ ಫೋಕಸ್ ಮಾಡ್ಬೇಕು ನೀವು. ಯಾಕಂದ್ರ ನಾಳೆ ನೀವು ಭರ್ತಿ ಒಳಗೆ ಓಡ್ಬೇಕಾದ್ರೆ ಗ್ರೂಪ್ ಒನ್ ಗ್ರೂಪ್ ಒನ್ ಅಷ್ಟೇ ಹೇಳ್ತಾರ. Yes clear? Group one, group two, group three, group four. Yes ಕ್ಲಿಯರಾ? ಅಲ್ಲಿ ಬರೀ ಗ್ರೂಪ್ ಹೇಳ್ತಿರ್ತಾರೆ, ಟೈಮಿಂಗ್ ರೆಕಾರ್ಡ್ ಆಗಂಗಿಲ್ಲ. ಎಸ್ ಕ್ಲಿಯರಾ? ಐದರಿಂದನ ಸ್ಟಾರ್ಟ್ ಮಾಡಿರ್ತಾರ ಅಲ್ಲಿ. ನಿಮ್ ಪ್ರತಿ ಲ್ಯಾಪ್ನು ಹೇಳ್ತೇವೆ ಇಲ್ಲಿ. ಕ್ಲಿಯರಾ? ಪ್ರತಿ ರೌಂಡ್ ಹೇಳ್ತದ. ಫಿನಿಶಿಂಗ್ ಬಂದಂಗೆ ಎಲ್ಲರೂ ಸ್ಪೀಡ್ ಮಾಡ್ಕೋಬೇಕು, ಯಾರೂ ಡೌನ್ ಹೊಡ್ಯಂಗಿಲ್ಲ. ಯಾರು ಈ ವಾರನ ಈ ಒಂದ್ ವಾರನಾಗ ಯಾರ್ಯಾರು ಬಂದಿರಿ, ಒಂದು ಟೆನ್ ಡೇಸ್ ಒಳಗೆ ಯಾರು ಬಂದಿರಿ, ಒಂದು ಫಿಫ್ಟೀನ್ ಡೇಸ್ ಒಳಗೆ ಯಾರು ಬಂದಿರಿ, ನೆಕ್ಸ್ಟ್ ಸಂಡೇ ಒಳಗೆ ನೀವು ಎಲ್ಲರೂ ಟಾರ್ಗೆಟ್ ಮಾಡ್ಬೇಕು. ಎಸ್ ಕ್ಲಿಯರಾ? Yes or no? ಪ್ರತಿಯೊಂದು ಏನ್ ಮಾಡ್ಬೇಕು, ಟೈಮಿಂಗ್ ಅನ್ನ ಒಂದು ನೋಟ್ ಒಳಗ್ ಡೈರಿ ಒಳಗ್ ಬರ್ದ್ ಇಡ್ಬೇಕ. ಈ ಸಂಡೇ ಡೇಟ್ ಹಾಕ್ಬೇಕು, ಇವತ್ತಿಂದ ಡೇಟ್ ಹಾಕಿ ಈ ಸಂಡೇ ನನ್ ಟೈಮಿಂಗ್ ಇಷ್ಟು ಕೂತದ, ನೆಕ್ಸ್ಟ್ ವೀಕ್ನಾಗ ನಾ ಇಷ್ಟು ಹೊಡಿಬೇಕು, ಆರ್ ದಿನದಾಗ ನಾ ಟೈಮಿಂಗ್ ಇಟ್ಟು ಚೇಂಜ್ ಆಗ್ಬೇಕು. ಎಸ್ ಕ್ಲಿಯರಾ? ಪಕ್ಕನಾ? ಹೋದ್ ಸಲ ಹೋದ್ ಸಂಡೇ ಏಳು ನಿಮಿಷ ಹೊಡೆದವ್ರು ಯಾರ್ಯಾರ್ದಿರಿ ಕೈ ಎತ್ರಿ? ಯಾರ್ಯಾರ್ದಿರಿ? ಹೋದ್ ಹೋದ್ ಸಂಡೇ ಏಳು ನಿಮಿಷ. ಈ ಸಂಡೇ ಎಷ್ಟು ಕೂತ ಟೈಮಿಂಗ್ ನಿಂದು? ಆರು ಮೂವತ್ತ. ನಿಂದಪ್ಪಿ ಏಳು ನಿಮಿಷ. ನಿಂದ ಹೋದ್ ಸಂಡೇ ಎಷ್ಟಿತ್ತ? ಏಳು ಹದಿಮೂರು. ಈ ಸಂಡೇ ಆರು ಐವತ್ತೆರಡು. ನಿಂದಪ್ಪಿ
ಹೋದ ಸಲ ಏಳು ನಾಲ್ಕು ರೀ, ಈ ಸಲ ಆರು ಹನ್ನೆರಡು.
ಈ ಕಡೆ ಮುಂದೆ ಬಾ ಕೇಳಲ್ಲ. ಹೋದ್ ಸಂಡೇ ಎಷ್ಟಿತ್ತು? ಹೋದ್ ಸಂಡೇ ಎಷ್ಟಿತ್ತು?
ಹೋದ ಸಲ ಏಳು ನಾಲ್ಕು,
ಏಳು ನಾಲ್ಕು ಇತ್ತು. ಈ ಸಂಡೇ ಆರು ಹನ್ನೆರಡು.
ಆರು ಹನ್ನೆರಡು.
ಪೂರಾ ಚೇಂಜ್ ಆಗೈತಾ?
ಪೂರ ಚೇಂಜಸ್ ಚೇಂಜಸ್.
ಟೈಮಿಂಗ್ ಕವರ್ ಆಗೈತಾ? ಪಕ್ಕ ಯಾವ ಯಾವ ರ್ಯಾಲಿ ಬರ್ತೈತಿ ನಿಂದು?
ರಾಯಚೂರು.
ರಾಯಚೂರಲ್ಲಿ. ಪಕ್ಕ ಎಕ್ಸಲೆಂಟ್ ಹೊಡಿತ್ಯಾ? ಇನ್ನ ಟೈಮ್ ಐತಿ.
ಓಕೆ.
ಎಸ್ ಕ್ಲಿಯರ್. ನಿಂದು ಆಕಾಶ? ಅಯ್ಯೋ ಶ್ರೀಧರ ಏಳು ಮೂವತ್ತ. ಹಾಂ, ಈಗ ಏಳು ನಿಮಿಷ ಇನ್ನ ಕವರ್ ಆಗ್ಬೇಕಲ್ಲ. ಎಸ್ ಕ್ಲಿಯರ್. ಯಾವ ಡಿಸ್ಟಿಕ್ ನಿಮ್ದು?
ಬೆಳಗಾವ್.
ಬೆಳಗಾವಿ ಡಿಸ್ಟಿಕಾ? ಬಟ್ ಎಕ್ಸಲೆಂಟ್ ಎಲ್ಲರೂ ಹೊಡಿಬೇಕು. ರಾಯಚೂರು ಎಲ್ಲರೂ ಯಾರ್ಯಾರು? Okay, thank you. ಎಲ್ಲ ಚೇಂಜ್ ಆಗ್ಬೇಕು ಟೈಮಿಂಗ್. ಎಸ್ ಕ್ಲಿಯರಾ? ಪ್ರಾಪರ್ ಹಾರ್ಡ್ ವರ್ಕ್ ಮಾಡಬೇಕು, ಅದ್ರ ಜೊತೆಗೆ ಡಯಟ್ನು ಮಾಡ್ಬೇಕು. ಇಲ್ಲಿ ಡಯಟ್ ಭಾಳ ಇಂಪಾರ್ಟೆಂಟಾ. ಕ್ಲಿಯರಾ? ಎನರ್ಜಿ ತೈ ಮತ್ತು ಸ್ಟಮಕ್ ಎಷ್ಟು ಎನರ್ಜಿ ಇರ್ತೈತಿ ಅಷ್ಟು ನೀವು ರನ್ನಿಂಗ್ ಸ್ಪೀಡ್ ಮಾಡ್ಕೋತೀರಿ. ಎಸ್ ಕ್ಲಿಯರಾ? ಯಾರು ಎಲ್ಲಿ ಡೌನ್ ಹೊಡೆಯಂಗಿಲ್ಲ. ನಾವೇನ್ ಟಾರ್ಗೆಟ್ ಮಾಡ್ತೀವಿ, ಹೋದ್ ಸಲ ಅಷ್ಟು ಹೊಡೆದ್ವಿ, ಈ ಸಲ ಆರಾಮ್ ಹೊಡಿತೀವಿ. ಇಲ್ಲ, ಯಾಕಂದ್ರೆ ವರ್ದಿ ಹಾಕ್ಲೇಬೇಕಂದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಏನ್ ಮಾಡ್ಬೇಕು, ಎಫರ್ಟ್ ಮಾಡ್ಲೇಬೇಕು ಇಲ್ಲಿ. ಎಸ್ ಕ್ಲಿಯರ್? ಯಾಕಂದ್ರೆ ಈ ಸಲ ಕಾಂಪಿಟೇಷನ್ ಹೆಚ್ಚೈತಿ, ಇನ್ನ ರಿಸಲ್ಟ್ ಬಿಟ್ಟಿಲ್ಲ. ಸಿಚುವೇಶನ್ ಯಾವ ಟೈಪ್ ರಿಸಲ್ಟ್ ಬಿಡ್ಲಾರ ಡೈರೆಕ್ಟ್ ಏನ ಫಿಸಿಕಲ್ ಕ್ವಾಲಿಫೈಡ್ ಮಾಡ್ಕೋತಾರ, ಹೆಂಗ್ ಮಾಡ್ಕೋತಾರ ಗೊತ್ತಾಗಂಗಿಲ್ಲ. ಬಟ್ ನೀವು ಎಲ್ಲರೂ ಮಂಗಳೂರು, ಬೆಂಗಳೂರು, ಬೆಳಗಾವಿ ಯಾರಾದವ್ರು ಏನ್ ಮಾಡ್ಬೇಕು, ತಯಾರಿ ಪೂರಾ ಇರ್ಬೇಕು ಫಿಸಿಕಲ್. ಎಸ್ ಕ್ಲಿಯರಾ? ಎಲ್ಲಿ ಡೌನ್ ಹೊಡಂಗಿಲ್ಲ. ಇನ್ನು ಎಸ್ ಎಸ್ ಸಿ ಜಿ ಡಿದವ್ರಿಗೆ ಕೂಡ ನೀವು ಟ್ರೈ ಮಾಡ್ಬೇಕು ಪೂರಾ, ಇನ್ನ ಟೈಮಿಂಗ್ ಚೇಂಜ್ ಆಗ್ಬೇಕ. ಎಸ್ ಕ್ಲಿಯರ್? ಬ್ಯಾಸರಿಕೆ ಮಾಡ್ಕೋಬಾರ್ದು. ಲಾಂಗ್ ಟೈಮ್ ನಿಮ್ದು ಲಾಂಗ್ ಕಿಲೋಮೀಟರ್ ಆಗ್ತೈತಲ್ಲ, ಸ್ವಲ್ಪ ಬ್ಯಾಸರ ಆಗ್ತೈತಿ. ನಮ್ಮಲ್ಲಿ ಮೈಂಡ್ ಸೆಟ್ ಏನಿರ್ಬೇಕು, ನಾ ಇನ್ನ ಓಡ್ಬೇಕು, ಇನ್ನ ಕವರ್ ಮಾಡ್ಕೋಬೇಕು. ಎಸ್ ಕ್ಲಿಯರ್? ಬಟ್ ನೀವು ಏನ್ ಓಡ್ತಿರ್ಲಪ್ಪ, ಸಿಂಗಲ್ ಓಡೋದಕ್ಕಿಂತ ಸ್ವಲ್ಪ ಗ್ರೂಪ್ ವೈಸ್ ಏನ್ ಹೋಗ್ತಿರ್ಲ, ಟೈಮಿಂಗ್ ಚೇಂಜ್ ಆಗ್ತೈತಿ. ಅರ್ಥ ಆಯ್ತಾ ಹೇಳಿದ? ನಿಮ್ಮಲ್ಲಿ ನೀವು ಕಾಂಪಿಟೇಷನ್ ಬೆಳೆಸೋತೀರಿ, ಮತ್ತೆ ಪ್ಲಸ್ ರನ್ನಿಂಗ್ ಹೆಚ್ಚ ಹೋಗ್ತೈತೆ. ಎಸ್ ಕ್ಲಿಯರ್? ನೆಕ್ಸ್ಟ್ ಅಗ್ನಿವೀರ್ದವ್ರು ಎಲ್ಲರೂ ಟಾರ್ಗೆಟ್ ಟೈಮಿಂಗ್ ಚೇಂಜ್ ಆಗ್ಬೇಕು. ಎಸ್ ಕ್ಲಿಯರಾ?
ಅರ್ಥ ಐತ್ರಿ ಹೇಳಿದ್ದ? ಯಾರು ವಾರ ಒಂದು ಟೆನ್ ಡೇಸ್ ಆಯ್ತು, ಒಂದು ವಾರ ಆಯ್ತು, ನಿನ್ನೆ ಮೊನ್ನೆ ಬಂದು ಜಾಯ್ನ್ ಆಗಿರಿ, ಎಲ್ಲರೂ ಪೂರಾ ಟೈಮಿಂಗ್ ಚೇಂಜ್ ಆಗಿ ಮಾಡಿಸ್ತೀನಿ. ಎಸ್ ಕ್ಲಿಯರ್? ಪಕ್ಕ ನಡ್ಬಾರ್ಕ ಯಾವಾಗ ತಗೋತಾನ ಮತ್ತೆ ಟೈಮಿಂಗ್ ತಗೋತೀನಿ. ಎಸ್ ಕ್ಲಿಯರ್? ಈಗ ಸಂಡೇ ಐತೈತೆ ಹೇಳಿ ರೆಸ್ಟ್ ಮಾಡೋದು ಬೇಡ, ಮತ್ತೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೋಣ. ಟೈಮ್ ಇಲ್ಲ ನಮಗ. ಆಯ್ತಾ? ಐತೇನು ಹೇಳ್ರಿ ನೋಡೋಣ. ಹಾಂ, ಸೆಲೆಕ್ಷನ್ ತಗೊಳ್ಳೋರು ನಾಳೆಗೆ ಕರೆದ್ರಂದ್ರೆ ಏನು ಮಾಡ್ತೀರಿ? ಹೌದಲ್ರಿ? ಹೇಳಕ್ ಬರಂಗಿಲ್ಲ ನಾವು. But twenty four into seven ready ಆಗಿರ್ಬೇಕು. ಎಸ್ ಕ್ಲಿಯರ್? ಈಗ ತೌಸಂಡ್ ಮೀಟ್ರ್ ಒಂದು ರಿಪಿಟೇಷನ್ ಪ್ಲಸ್ ಎಂಟುನೂರು ಮೀಟ್ರ್, ಆಮೇಲೆ ಸಿಕ್ಸ್ ಹಂಡ್ರೆಡ್. ಎಸ್ ಕ್ಲಿಯರಾ? ಇವನ್ ಯಾರು ಲಾಂಗ್ ನೀವು ತೌಸಂಡ್ ಏಟ್ ಹಂಡ್ರೆಡ್ ಓಡ್ತೀರಿ, ಅಷ್ಟು ರನ್ನಿಂಗ್ ನಿಮ್ದು ಇಂಪ್ರೂವ್ಮೆಂಟ್ ಬರ್ತೈತಿ. ಎಸ್ ಕ್ಲಿಯರ್? ಓಡ್ತೀರಾ? ಇವತ್ತ ಹೆಂಗಂದ್ರೆ Sunday S S G D ಮತ್ತು ಅಗ್ನಿವೀರ್ದವ್ರ competition thousand thousand. Yes clear? ಅರ್ಥ ಐತ್ರಿ? ಪಕ್ಕ ಓಡ್ತೀರಾ? ಜೋಶು ಭಾರತ್ ಮಾತಾ ಕಿ.